ಇವತ್ತು ಬಹಳ ಮಹತ್ತರವಾದಂಥ ಗುರುಪೂರ್ಣಿಮಾ. ಈಗಾಗಲೇ ಕೃಷ್ಣದ್ವೈಪಾಯನರು ಭಗವಾನ್ ವೇದವ್ಯಾಸರ ಬಗ್ಗೆ ನಮ್ಮ ಸಂಗಮೇಶ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೆಲ್ಲರಿಗೂ ಕೊಟ್ಟಾನ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅದನ್ನು ಇವರು ಹಾಡ್ತಾರೆ ಕೃಷ್ಣ ಅಂತ ಮಾಡಿದ್ದೆ. ಇರಲಿ. ಆ ಒಂದು ಗುರುವಿನ ಮಹತ್ವ ಶಾಲೆಯಲ್ಲಿರಲಿ, ಜನನಿ ತಾನೇ ಮೊದಲ ಗುರು. ಪ್ರತಿಯೊಬ್ಬ ವ್ಯಕ್ತಿಗೆ ತಾಯಿಯೇ ಮೊದಲನೇ ಗುರು. ಮಾತನಾಡುವುದನ್ನು ಕಲಿಸ್ತಾಳ, ನಡೆಯುವುದನ್ನು ಕಲಿಸ್ತಾಳ, ಊಟ ಮಾಡುವುದನ್ನು ಕಲಿಸ್ತಾಳ. ಹಾಗೆ ಏಕಮೇವಾಕ್ಷರಂ ಯಸ್ತು, ಒಂದು ಅಕ್ಷರವನ್ನು ಕಲಿಸಿದವನು, ಏಕಮೇವಾಕ್ಷರಂ ಯಸ್ತು ಗುರು ಶಿಷ್ಯೇ ನಿವೇದಯೇತ್. ಗುರು ಶಿಷ್ಯನಿಗೆ ಒಂದೇ ಒಂದು ಅಕ್ಷರವನ್ನು ಕಲಿಸಿಕೊಟ್ರೆ, ಏಕಮೇವಾಕ್ಷರಂ ಯಸ್ತು ಗುರು ಶಿಷ್ಯೇ ನಿವೇದಯೇತ್ ಯದ್ದತ್ವಾ ನಾಸ್ತಿ ತದ್ರವ್ಯಂ. ಆ ಗುರುದಕ್ಷಿಣೆ ಕೊಟ್ಟು ಗುರುಗಳದ್ದು ಋಣ ಕರ್ಕೊಂಡ್ಬಿಡ್ಬೇಕು ಅಂತ ನಾವೇನು ಯೋಚನೆ ಮಾಡಿದರೆ, ಯದ್ದತ್ವ ನಾಸ್ತಿ ತದ್ರವ್ಯಂ ವಿದಿತ್ವ ದರತಃ ಪಠೇತ್. ಈ ಶ್ಲೋಕದ ಅಷ್ಟೇ ಅರ್ಥ ಇಷ್ಟೇ. ಒಂದು ಅಕ್ಷರ ಕಲಿಸಿದವನು ಯಾವುದೋ ಆಟವನ್ನು ಕಲಿಸಿದಾನ, ಯಾವುದೋ ಒಂದು ಬರೆಯುವುದನ್ನು, ಡ್ರಾಯಿಂಗ್ ಕಲಿಸ್ಯಾನ, ಸಂಗೀತ ಕಲಿಸ್ಯಾನ, ಅವನು ಕೂಡ ಗುರು. ಹೀಗಾಗಿ ಏಕಮೇವಾಕ್ಷರಂ ಯಸ್ತು ಗುರು ಶಿಷ್ಯೇ ನಿವೇದಯೇತ್ ಯದ್ದತ್ವ ನಾಸ್ತಿ ತದ್ರವ್ಯಂ. ಆ ಗುರುಗಳಿಗೆ ದಕ್ಷಿಣೆ ಕೊಡಬೇಕು ಅಂತ ನಾವು ಇಡೀ ಜಗತ್ತು ಭೂಮಂಡಲವನ್ನು ಸುತ್ತು ಹಾಕಿದರೂ ಆ ಒಂದು ಅಕ್ಷರ ಕಲಿಸಿದಂಥ ಸಮಾನಾರ್ಥ ಯಾವುದೇ ನಮಗೆ ಕಾಣಿಕೆ ಒಂದು ಗುರುವಿಗೆ ಕೊಡಬೇಕು ಅಂತಂದ್ರೆ ಸಿಗುವುದಿಲ್ಲ. ಯದ್ದತ್ವ ನಾಸ್ತಿ ತದ್ರವ್ಯಂ ವಿದಿತ್ವ ದತ್ತಪತಿ. ನಾವೆಲ್ಲ ಇಷ್ಟು ಇವತ್ತಿನ ದಿನ ಗುರುವಿನ ಮೇಲೆ ಗುರುವಿನ ಭಕ್ತಿಯನ್ನು ಇಟ್ಟು ಇಷ್ಟೊಂದು ಭಕ್ತಿ ಅಭಿಮಾನ ಇವುಗಳಿಂದ ತಾವೆಲ್ಲ ಗೌರವ ಆದರಗಳೊಂದಿಗೆ ಆ ಗುರುಗಳ ಪಾದಪೂಜೆಯನ್ನು ಮಾಡಿ ಗುರುಗಳಿಗೆ ಗೌರವವನ್ನು ಸಮರ್ಪಣೆ ಮಾಡಿದ್ರಿ. ಎಲ್ಲ ಗುರುಗಳ ಪರವಾಗಿ ತಮ್ಮೆಲ್ಲರಿಗೂ ಆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ರೀತಿಯನ್ನು ಸುಖವನ್ನು ಕೊಟ್ಟು ಆ ಭಗವಂತ ತಮ್ಮೆಲ್ಲರನ್ನು ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಜೈ ಶ್ರೀರಾಮ್.
ಆಶೀರ್ವಚನ ನೀಡಿದಂತಹ ಶ್ರೀಯುತ ವಿಜಯೇಂದ್ರ ಜೋಶಿ ಗುರುಗಳಿಗೆ ಧನ್ಯವಾದಗಳು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಈ ಒಂದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಭಕ್ತ ಮಂಡಳಿಯಲ್ಲೊಬ್ಬರಾದಂಥವರು ಹಾಗೂ ಮಾಜಿ ಸೈನಿಕರಾದಂತಹ ಶ್ರೀಯುತ ಪುಂಡಲೀಕ್ ಮಾಳಿಯವರು ಈ ಒಂದು ಕಾರ್ಯಕ್ರಮದ ಕುರಿತಾಗಿ ತಮ್ಮ ಅನಿಸಿಕೆಯನ್ನು ಹಂಚಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾರೆ.
ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆಯ ಮೇಲೆ ಆಸೀನರಾಗಿದ್ದಂತಹ 11 ಮಂದಿ ಮಹಾಗುರು ಗುರುಗಳಿಗೆ ಪಾದಕಮಲಗಳಿಗೆ ನಮಿಸುತ್ತಾ, ಇಲ್ಲಿ ನೆರೆದಂತಹ ಎಲ್ಲ ವೆಂಕಟೇಶ್ವರ ಭಕ್ತ ಮಂಡಳಿಯವರಿಗೆ ಹಾಗೂ ಎಲ್ಲ ತಾಯಂದಿರಿ, ಅಕ್ಕ ತಂಗಿರಿ ಹಾಗೂ ಪುಟ್ಟ ಮಕ್ಕಳೇ, ಇವತ್ತು ಗುರು ಪೂರ್ಣಿಮಾ ನಿಮಿತ್ತವಾಗಿ ಈ ಒಂದು ವೆಂಕಟೇಶ್ವರ ದೇವಸ್ಥಾನದಲ್ಲಿ ಈ ಗುರುವಂದನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಎಲ್ಲ ದೈವ ಮಂಡಳಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಎಲ್ಲರಿಗೂ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ನೀವು ಜಾತ್ರೆ ಒಳಗೆ ನೋಡಿರ್ಬೋದು, ಆದ್ರೆ ಇವತ್ತು ಒಂದು ಎರಡು ಕಾರ್ಯಕ್ರಮ ಮಾಡಿದ್ದೀರಿ. ಆದ್ರೆ ಇವತ್ತು ಮಾಡುವಂಥ ಕಾರ್ಯಕ್ರಮ ಇದಕ್ಕೆ ಹೇಳಲಿಕ್ಕೆ ಬಹುಶಃ ಶಬ್ದ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರ ಗುರುವಿಲ್ಲದೆ ಯಾವುದು ಈ ಜಗತ್ತಿನೊಳಗೆ ಮೊದಲು ಗುರು ಬೇಕು. ಸೂರ್ಯ ಹುಟ್ಟಿನಿಂದ ಹಿಡಿದು ಸೂರ್ಯ ಮುಳುಗೋತರ ನಮ್ಮ ದಿನನಿತ್ಯದ ದಿನಚರಿ ಒಳಗೆ ಈ ಗುರುವಿನ ಮಹತ್ವ ಹೆಂಗೈತೆ ಅಂದ್ರ, ಇವತ್ತು 9 ಗ್ರಹಗಳ ನಮ್ಮ ಸೌರ್ಯ ಮಂಡಲದೊಳಗೆ ನಾವು ಏನು ಇದನ್ನ ಮಾಡ್ತೀವಿ ಹಂಗ ಸೌರ ಮಂಡಲದೊಳಗೆ 9 ಗ್ರಹಗಳದಾವ. ಅದ್ರೊಳಗೆ ದೊಡ್ಡದಾದ ಗುರು ಗ್ರಹ. ಆ ಗುರು ದೊಡ್ಡದಾದ ಗುರು ಗ್ರಹಕ್ಕ ಯಾಕ ಈ ಗುರು ಅನ್ನೋ ಪದ ಕೊಟ್ರಂತಂದ್ರ ಅದು ಎಲ್ಲರಿಗಿಂತ ಶ್ರೇಷ್ಠ ಮತ್ತು ದೊಡ್ಡದಾದ ಗುರು. ಅದಕ್ಕೆ ಗುರುಗಳಿಗೆ ಒಂದು ದೊಡ್ಡದ ಸ್ಥಾನವನ್ನ ಈ ಗುರುಗಳು ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿ ಬಹಳಷ್ಟು ಒಂದು ಹೇಳಲಾರ್ದಂತ ಒಂದು ಕಾರ್ಯಕ್ರಮ ಇದಾಗಿತ್ತು. ಇದರಿಂದ ಬಹಳಷ್ಟು ಮತ್ತು ನಾವು ಗುರುಗಳಿಂದ ಕಲಿಬೇಕಾದದ್ದು ಸಾಕಷ್ಟು ಇದೆ. ಆದ್ರೆ ಇವತ್ತೆಲ್ಲ ನಾವು ಏನಾಗ್ಬಿಟ್ಟಿವಿ ಅಂದ್ರೆ ಬಹಳ ಶಾಣ್ಯರಾಗ್ಬಿಟ್ಟಿವಿ. ಮತ್ತು ಏನಾಗ್ಬಿಟ್ಟೈತಿ, ಇವತ್ತು ಮೊಬೈಲ್ ಯುಗ ಬಂದ ನಂತರ ನಾವು ಗುರುಗಳ ಸಲಹೆಗಳನ್ನ ಇವತ್ತು ಸಮಾಜದೊಳಗೆ ತಗೊಳ್ಳೋದು ಬಹಳ ಕಡಿಮೆ ಮಾಡಿಬಿಟ್ಟಿವಿ. ಮುಂದೆ ಬರುವಂತ ಪೀಳಿಗೆಗೆ ಹಾಗೂ ನಮ್ಮ ಮಕ್ಕಳಿಗೆ ಇವತ್ತು ನಾವು ಮೇನ್ ಸಂಸ್ಕಾರವನ್ನು ಕಲಿಸ್ಬೇಕಾಗಿದೆ. ಆದ್ರೆ ಆ ಸಂಸ್ಕಾರ ಹೆಂಗ್ ಬರ್ತೈತಿ? ಒಂದು ತಂದೆ ತಾಯಿ ಮನೆಯಾಗಿ ತಮ್ಮ ಮಕ್ಕಳಿಗೆ ಶಿಸ್ತು ಮತ್ತು ಸಂಸ್ಕಾರ ಕಲಿಸ್ಬೇಕು. ಆಮೇಲೆ ಇಂಥ ಗುರು ಮಹಾತ್ಮರ ಒಂದು ಸಲಹೆಯನ್ನ ತಗೊಂಡು ಜೀವನದಲ್ಲಿ ಮುಂದೆ ಸಾಗಿದಾಗ ಮಾತ್ರ ನಮ್ಮ ಬಾಳೆ ಬಂಗಾರ, ಬಾಳ ಬಂಗಾರ ಆಕತ್ತಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.